ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಬಾಗಲಕೋಟೆ ಡಿಸ್ಟಿಕ್ ಮುಧೋಲ್ ಲೊಕೇಶ್ನಲ್ಲಾದರೆ ಒಂದು ಟ್ರೈಲರ್ ಡಬ್ಬೆ ಮಾಡಿಸೋ ವೆಲ್ಡಿಂಗ್ ವರ್ಕಿಂಗ್ ಶಾಪ್ ಆದರೆ ಇದೆ ಫ್ರೆಂಡ್ಸ್. ಇದಾದರೆ ಬೆಸ್ಟ್ ವೆಲ್ಡಿಂಗ್ ಶಾಪ್ ಅಂತ ಹೇಳ್ಬೋದು. ಯಾಕಂತಂದರೆ ಇವರು ಪ್ರತಿಯೊಂದು ಎಕ್ವಿಪ್ಮೆಂಟು ಅಂದರೆ ಟ್ರಾಕ್ಟ್ರಿಗೆ ಸಂಬಂಧ ಎಕ್ವಿಪ್ಮೆಂಟು ಮಾಡ್ತಾರೆ. ನೆಕ್ಸ್ಟು ಬೆಸ್ಟ್ ಫೇಮಸ್ ಏನಂದರೆ ಟ್ರಾಕ್ಟರ್ ಡಬ್ಬೆ. ನೀವು ಹತ್ರಕ್ಕೆ ಹೋಗಿ ನೋಡ್ಕೊಂಡು, ನೀವು ಅಲ್ಲಿ ಒಂದು ಸತಿ ನೋಡ್ಕೊಂಡು ಅದಕ್ಕೆ ಏನು ಐರನ್ ಯೂಸ್ ಮಾಡ್ತಾರೆ ಅದನ್ನು ನೋಡ್ಕೊಂಡು ತೊಗೋಬೋದು, ಮಾಡಿಸ್ಕೋಬೋದು. ಇನ್ನೊಂದೇನಂತಂದರೆ ಇವರು ಮೆನ್ಷನ್ ಮಾಡಿದ್ದೇನಂತಂದರೆ ಹುಬ್ಳಿ ಮೆಟೀರಿಯಲ್ ಯೂಸ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಹುಬ್ಳಿ ಮೆಟೀರಿಯಲನ್ನು ಯೂಸ್ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಇವ್ರ ಹತ್ರ ಆದರೆ ಟ್ರೈಲರ್ ಡಬ್ಬೆ, ಎರಡು ಟ್ರೈಲರು ಜಾಯಿಂಟ್ ಟ್ರೈಲರು ಮಾಡ್ತೀವಿ ಅಂತಾರೆ. ಇದು ಕಬ್ಬಿಣ ಟ್ರೈಲರು ಮಾಡ್ತೀವಿ. ನೆಕ್ಸ್ಟ್ ಇನ್ನೊಂದು ಥರ ಬೇಕಾದರೂ ಮಾಡಿಕೊಡ್ತೀವಿ ಅಂತ ಹೇಳ್ತವ್ರೆ.
ಅಭಿಷೇಕ್ ಅವರು ತಬ್ಬಿ ಕರ.
ವಿಡಿಯೋ ಪ್ರಕಾರನೇ ನಾವು ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಇನ್ನೊಂದೇನಂತಂದರೆ ಹುಬ್ಳಿ ಮೆಟೀರಿಯಲನ್ನು ಯೂಸ್ ಮಾಡ್ತಾಯಿದ್ದೀವಿ ಅಂತ ನೋಡ್ತಿದ್ದಾರೆ. ನೀವು ಏನಿದ್ರು ಹತ್ರಕ್ಕೆ ಹೋಗಿ ವಿಸಿಟ್ ಮಾಡಿ ನೋಡ್ಕೊಂಡು ತೊಗೋಬೋದು, ವಿಸಿಟ್ ಮಾಡಿ ಮಾಡಿಸ್ಕೋಬೋದು. ಹಾಗೆ ಇವ್ರ ಹತ್ರ ಕೆಲವಷ್ಟು ಟೈಲರ್ ಮಾಡಿದವು ರೆಡಿ ಇರ್ತವೆ, ಅದಕ್ಕಾಗಿ ತೊಗೋಬೋದು ಅಂತ ನಾನು ಮೆನ್ಷನ್ ಮಾಡ್ತಾಯಿದ್ದೀನಿ. ನಿಮ್ಗೆ ಹಿಡಿಸಿದರೆ ಅದರಾಗೆ ತೊಗೋಬೋದು. ಹಾಗೆ ಪ್ರೈಸ್ ಇದ್ರಲ್ಲ, ಇವ್ರ ಪ್ರೈಸು ನಾರ್ಮಲ್ ಎಲ್ಲ ಕಡಿದ ಮೇಲೆ ಒಂದು 5-10 ಸಾವಿರ ಕಡಿಮೆ ರೇಟಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಈ ಲೊಕೇಶನ್ ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್, ಮುಧೋಳ್ ತಾಲೂಕು, ಮಹಾಲಿಂಗಪುರ ಲೊಕೇಶ್ನಲ್ಲಾದರೆ ಇದಾದರೆ ಇದೆ ಫ್ರೆಂಡ್ಸ್. ಇನ್ನೊಂದೇನಂತಂದರೆ ನಿಮಗೆ ಚೆಸ್ಸಿ ಆಗಲಿ ಡೋರ್ ಆಗಲಿ ಪ್ರತಿ ಒಂದು ಕೂಡ ಪಾಯಿಂಟ್ ಟು ಪಾಯಿಂಟ್ ನಾವು ಕ್ಲೀನಾಗಿ ಮಾಡಿಕೊಡ್ತೀವಿ. ನಿಮಗೆ ಟ್ರೈಲರ್ ಮತ್ತು ಇಲ್ಲಿ ಎಲ್ಲಿ ಮಾಡಿಸ್ಕೊಂಡಿರ ಅಂದರೆ ಇಂಥ ಹತ್ರ ಮಾಡಿಸಿದ್ವಿ, ಮತ್ತು ನೀವು ಹೋಗ್ರಿ ಅಂತ ಇನ್ನೊಬ್ರಿಗೆ ಹೇಳ್ಬೇಕಂಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹುಬ್ಳಿ ಮೆಟೀರಿಯಲ್ನ ಯೂಸ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ನೀವು ಒಂದು ಪಟ್ಟು ನೋಡಿ ವಿಸಿಟ್ ಮಾಡಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂತಂದರೆ ಈಗ ಟ್ರೈಲರ್ಗಳು ಪ್ರತಿಯೊಂದು ಕೂಡ ಕಬ್ಬಣ ಐರನ್ ಎಲ್ಲ ಕೂಡ ನಮಗೆ ಈಗ ಚೆನ್ನಾಗಿರೋದು ಮಾಡಿಕೊಡ್ತಾಯಿಲ್ಲ. ಎಲ್ಲಿ ಚೆನ್ನಾಗಿ ಮಾಡಿಕೊಡ್ತಿದಾರೋ ಅಲ್ಲಿ ತೊಗೊಳೋದು ಪಾಡು ನೋಡಿರಿ. ಯಾಕಂತಂದರೆ ಇದರಲ್ಲಿ ಪ್ರಮೋಷನ್ ಏನಲ್ಲ, ಇದು ಜಸ್ಟ್ ವೀಡಿಯೋ. ಯಾಕಂತಂದರೆ ನಾವು ಟ್ಯಾಕ್ಟ್ರ್ ಬಗ್ಗೆ ಯೂಟ್ಯೂಬ್ನಲ್ಲಿ ನಾವು ಹೇಳ್ತೀವಿ. ಇದು ಏನಂತಂದರೆ ಟ್ರೈಲರ್, ಪ್ರತಿಯೊಬ್ಬ ರೈತರು ಕೂಡ ಟ್ರೈಲರ್ ಬೆನಿಫಿಟ್. ಇದೊಂದು ಸ್ವಲ್ಪ ನಮಗೇನೋ ಲೈಕಾಗಿ ಸ್ವಲ್ಪ ಇದು ಚೆನ್ನಾಗಿರುತ್ತೆ ಹೇಳಿದರೆ ಅಂತ ನಾನಾದರೆ ನಿಮ್ಮ ಮುಂದಕ್ಕೆ ಆದರೆ ಹೇಳ್ತಾ ಇರೋದು. ಆದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ನೀವು ಹೋಗಿ ನೋಡ್ಕೋಬೋದು. ಅವ್ರ ನಂಬರ್ಕೆಲ್ಲ ಟೈಟ್ಲಲ್ಲಿ ಕೊಟ್ಟಿರ್ತೀನಿ, ಅವ್ರು ಕಾಲ್ ಮಾಡ್ಕೊಂಡು ಹೋಗಿ ನೋಡಿ ವಿಸಿಟ್ ಮಾಡ್ಕೊಂಡು ಫಸ್ಟ್ ನೋಡ್ಕೊಂಡು ಆಮೇಲೆ ಮಾಡಿಸ್ಕೊಳ್ರಿ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾವ ಸೌಕರ್ ನಿಮ್ದ? ಹೆಸರು ಗೊಬ್ಬರಿಂದ ಬಂದಾರ ಸಾವ್ಕಾರ. ಸಾವ್ಕಾರ ಹೆಸರು ಐತ್ರಿ ನಿಮ್ದ? ಲಕ್ಷ್ಮಣ್ ಸಾವ್ಕಾರ. ಸಾವ್ಕಾರ, ಡಬ್ಬಿ ಹೆಂಗ ಅನ್ಸುತ್ತೆ ನಿಮ್ಗೆ? ಹಾಂ ರೀ, ನಮ್ಮ ಡಬ್ಬಿ ಹೆಂಗ ಅನ್ಸುತ್ತ ನಿಮಗೆ? ಹಾಂ, ಡಬ್ಬ ಅದು ಎಲ್ಲ ನೋಡ್ರಿ ಚಸ್ ಗಿಸ್. ಹಾಂ, ಕೆಲಸ ಹೆಂಗ ಅನ್ಸುತ್ತೆ ನಿಮ್ಗೆ? ನೋಡಿ ಸಾವ್ಕಾರ, ಬರೋಬ್ಬರ ಆಗೈತೆ ಅನ್ಸತ್ತೆ.